ಮೈಸೂರು ಜಿಲ್ಲೆಯ ಕೆಆರ್ ನಗರದ ಪಟ್ಟಣದಲ್ಲಿ ಖಾದಿ ಬಂಡರ್ ಸ್ನೇಹ ಬಳಗದ ವತಿಯಿಂದ ಶ್ರೀ ಶಿವಕುಮಾರ ಸ್ವಾಮಿ ಅವರ ಐದನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮ ನಡೆಯಿತು ಶಾಸಕ ಡಿ ರವಿಶಂಕರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು ಶ್ರೀ ಶಿವಕುಮಾರ ಸ್ವಾಮಿಗಳು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಮಾಡಿರುವ ಮಹಾನ್ ಚೇತನ ನಾಡಿನಲ್ಲಿರುವ ವಿವಿಧ ಮಠಗಳು ಸಮಾಜಕ್ಕೆ ಅಪಾರ ಕೊಡುಗೆಗಳನ್ನು ನೀಡಿವೆ ಸಿದ್ಧಗಂಗಾ ಮಠವು ವಿದ್ಯಾದ್ಯಾನ ಅನ್ನ ದಾಸೋಹ ಜ್ಞಾನದಾಸೋಹ ಕಾರ್ಯಕ್ರಮವನ್ನು ಸರ್ವರಿಗೂ ಮಾಡುವ ಮೂಲಕ ಎಲ್ಲಾ ಮಠಗಳಿಗೂ ಮಾದರಿಯಾಗಿದೆ ಸ್ವಾಮೀಜಿ ಅವರ ನೆನೆಯುವ ಮತ್ತು ಅವರ ಕಾರ್ಯವನ್ನು ಅನುಸರಿಸುವ ಕೆಲಸವನ್ನು ಸರ್ವರು ನಿತ್ಯ ಮಾಡಬೇಕು ಅವರು ಹಾಕಿಕೊಟ್ಟಿರುವ ಸನ್ಮಾರ್ಗದಲ್ಲಿ ಎಲ್ಲರೂ ನಡೆಯಬೇಕು ಆ ಮೂಲಕ ಅವರಿಗೆ ಗೌರವ ಸಲ್ಲಿಸಬೇಕು ಎಂದು ಹೇಳಿದರು ನಮ್ಮ ಒಂದು ಸಮಾಜದ ಬೆಳವಣಿಗೆಗೆ ಪೂರ್ವಕವಾಗಿ ಇವತ್ತಿನ ಎರಡು ಅಂಶ ಬಹಳ ಮುಖ್ಯ ಶಿಕ್ಷಣ ಮತ್ತು ಆರೋಗ್ಯ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹೊಸ ಕ್ರಾಂತಿಯನ್ನ ಮಾಡಿದಂತವರು ಪರಮ ತರ ಶ್ರೀ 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 ಶಿವಕುಮಾರ್ ಮಹಾಸ್ವಾಮೀಜಿಗಳು ಅವರು ಆಗಿ ಕೊಟ್ಟಂತ ಮಾರ್ಗದರ್ಶನ ಇಟ್ಕೊಂಡು ಇವತ್ತು ಇಡೀ ರಾಜ್ಯದ ಉದ್ದಗಳಿಗೂ ಕೂಡ ಹಲವಾರು ಮಠಗಳು ಇವತ್ತು ಒಂದು ನೆನೆಸ್ಕೊಳ್ಳಿ ಇವತ್ತು ಇಂಥ ಮಠಗಳು ಇಲ್ಲದೆ ಇದ್ದಿದ್ರೆ ನಾವು ಯಾವ ರೀತಿಯಾಗಿ ಈ ಒಂದು ಸಮಾಜದಲ್ಲಿ ಇರಬೇಕಾಯಿತು ಇವತ್ತು ಅದನ್ನ ಅನುಗಣಿಸಿ ಇವತ್ತು ನಮ್ಮ ಸುತ್ತೂರಿನ ಮಠದವರಿರ್ಬೋದು ಇವತ್ತು ಸುತ್ತೂರು ಮಠದಲ್ಲಿ ಜಾತ್ರೆಯ ಕಾರ್ಯಕ್ರಮ ನಡೀತಾ ಇದೆ ಕಳೆದ ಒಂದು ಅದೇ ರೀತಿ ಆದಿಜೀಗಿರಿ ಮಠ ಇರಬಹುದು ಕಾಯಿಲೆ ಮಠ ಇರಬಹುದು ಬೇರೆ ಬೇರೆ ರೀತಿ ಹಲವಾರು ಮಠಗಳು ಇವತ್ತ ಇವತ್ತು ಅವರು ಬಹುಶಃ ಅವರ ಸೇವೆಯನ್ನ ಕೊಡುಗೆಯನ್ನು ನಮ್ಮ ಸಮಾಜಕ್ಕೆ ಕೊಟ್ಟಿಲ್ಲ ಅಂತ ಕಥೆ ಇವತ್ತು ನಿಜಕ್ಕೂ ಕೂಡ ನಮ್ಮ ಸಮಾಜದ ಮಕ್ಕಳು ಒಂದು ಶಿಕ್ಷಣದ ವಂಚಿತರಾಗ್ತಾ ಇರೋರು ತನ್ಮೂಲಕ ದೇಶದ ಅಭಿವೃದ್ಧಿ ಆಗ್ತಾ ಇರಲಿಲ್ಲ ಮತ್ತೊಂದು ಆಗ್ತಾ ಇರಲಿಲ್ಲ ಇವತ್ತು ಸಾವಿರ ಸಾವಿರ ಮಕ್ಕಳನ್ನ ವಿದ್ಯಾಭ್ಯಾಸವನ್ನ ಮಾಡಿ ಅವ್ರಿಗೆ ಅಕ್ಷರ ದಾಸ ದಾಸ ಎಲ್ಲವನ್ನೂ ಕೂಡ ಒದಗಿಸಿ ಅಲ್ಲೇ ಮಠದಲ್ಲಿ ಉಳ್ಕೊಳ್ಳುವಂತ ನಿಟ್ಟಲ್ಲಿ ಮಾಡಿ ಇವತ್ತು ನಮ್ಮ ದೇಶದಲ್ಲಿ ಉನ್ನತವಾದ ರೀತಿಯಲ್ಲಿ ಅಧಿಕಾರಿಗಳನ್ನಾಗಿ ಮಾಡುವಂತ ನಿಟ್ಟಲ್ಲಿ ನಮ್ಮ ಮಠ ಬಹಳಷ್ಟು ರೀತಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ